ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ನಮ್ಮೂರಲ್ಲೇ ಇದ್ದೀವಿ. ಈ ಪ್ರಪಂಚದಲ್ಲಿ ನಮಗೆಷ್ಟೋ ತಿಳಿದೇ ಇರುವಂತಹ ವಿಷಯಗಳು ತುಂಬ ಇದೆ. ನಮಗೆ ಮಾತ್ರ ಅಲ್ಲ, ವಿಜ್ಞಾನಿಗಳಿಗೂ ಕೂಡ ತಿಳಿದೇ ಇರುವಂತಹ ಎಷ್ಟೋ ವಿಷಯಗಳಿದೆ. ಹಾಗೆಯೇ ಇವಾಗ ನಮ್ಮೂರಲ್ಲಿ ಕೂಡ ಒಂದು ದೇವಸ್ಥಾನ ಅಥವಾ ಒಂದು ದೇವರಿದೆ ಇಲ್ಲಿ. ಆ ದೇವರ ವಿಶೇಷ ಏನು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳೋ ಹೊರಟಿದ್ದೀನಿ. ನಾನು ಈ ಊರಲ್ಲಿ ಹುಟ್ಟಿ 22 ವರ್ಷ ಆದರೂ ಕೂಡ ನಾನೇ ಆ ದೇವ್ರನ್ನ ನೋಡಿಲ್ಲ. ಯಾಕಂದರೆ ಕಾಡು ಒಳಗೆ ಇದೆ, ಒಬ್ರಿಗೆ ಹೋಗೋಕ್ಕೆ ಭಯ ಆಗುತ್ತೆ. ಅದಕ್ಕೋಸ್ಕರ ನನ್ನ ಸ್ನೇಹಿತನನ್ನು ನಾನು ಕರ್ಕೊಂಬಂದಿದ್ದೀನಿ. ಆ ಜಾಗ ಹೇಗಿದೆ, ಏನಿದೆ ಎಲ್ಲದನ್ನು ನಾನು ತೋರಿಸ್ತೀನಿ. ಇವಾಗ ಹೋಗೋಣ, ದಾರಿ ಇಲ್ಲೇ ಹಿಂದೆ ಇದೆ, ಬನ್ನಿ ಹೋಗೋಣ. ಸ್ನೇಹಿತರೆ, ಎಷ್ಟೋ ಒಂದು ಅಚ್ಚರಿಗಳನ್ನು ನೀವು ನೋಡಿರ್ತೀರಾ, ಆದರೆ ಈ ಅಚ್ಚರಿಯ ಬಗ್ಗೆ ನೀವೆಂದು ಕಂಡು ಕೇಳರಿಯುವುದಿಲ್ಲ. ಹೀಗೂ ಉಂಟೆಯಲ್ಲಿ ಬರುವಂತಹ ಎಲ್ಲ ಸನ್ನಿವೇಶಗಳನ್ನು ಕೂಡ ಇದರಲ್ಲಿ ನೀವು ಕಾಣಬಹುದು. ಹಾಗೆಯೇ ಇದರ ಬಗ್ಗೆ ನಾವು ಹುಲಿಕಲ್ ನಟರಾಜ್ ಅವರಿಗೂ ಕೂಡ ತಿಳಿಸಬಹುದಿತ್ತು. ಪುರ್ಸೊತ್ತಿಲ್ಲದ ಕಾರಣ ಅವರು ಇಲ್ಲಿಗೆ ಬಂದಿಲ್ಲ. ಯಾವ ಸ್ನೇಹಿತರೆ, ಇಲ್ಲೇ ಇದ್ರೂ ಕೂಡ ಅಂದರೆ ಊರು ಕಾಡೊಳಗಿದೆ ಇದು ದೇವಸ್ಥಾನ, ಅಂದರೆ ದೇವರು ಇದೆ. ಇಷ್ಟು ವರ್ಷ ಆದರೂ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಇವತ್ತೇ ಫಸ್ಟ್ ಇಲ್ಲಿಗೆ ಬರ್ತಾ ಇರೋದು. ಬೇಕಾದ್ರೆ ದೇವ್ರ ಶಾಪ ಕೊಟ್ಟರು ಅಡ್ಡಿಲ್ಲ, ಸುಳ್ಳು ಹೇಳ್ತೀನಿ ಅಂದರೆ. ನಾನು ಮತ್ತು ನನಗೆ ಒಬ್ಬನಿಗೆ ಬರೋಕ್ಕೆ ಭಯ ಆಗತ್ತೆ ಅಂತ ಹೇಳಿ ನನ್ನ ಸ್ನೇಹಿತನ ಕರ್ಕೊಂಬಂದಿದ್ದೀನಿ. ಎಲ್ಲ ಕಡೆ ಕಾಡು ಕಡಿತಾರೆ, ಆದರೆ ಇಲ್ಲಿ ಕಾಡು ಇದಿಷ್ಟನ್ನು ಯಾಕೆ ಬಿಟ್ಟಿದ್ದಾರೆ ಅಂದರೆ ಅದಕ್ಕೆ ಕಾರಣ ಇಲ್ಲಿರುವಂತಹ ಈ ದೇವರು. ಇದನ್ನು ಬಂದು ಕೋಣದ ಕಲ್ಲು ಅಜ್ಜಯ್ಯ ಅಂತ ಹೇಳಿ ಕರೀತಾರೆ. ಇಲ್ಲಿ ವಿಶೇಷತೆ ಏನು ಅಂತ ಎಲ್ಲ ನಾನು ಹೇಳ್ತೀನಿ. ಇಲ್ಲಿ ಕೋಣದ ಕಲ್ಲು ಅಜ್ಜಯ್ಯ ಅಂತ ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೀತಾರೆ. ಸ್ನೇಹಿತರೆ, ಇಲ್ಲಿ ಇದೆಯಲ್ಲ ಕೋಣದ ಕಲ್ಲು ಅಜ್ಜಯ್ಯ ಅಂತ ಹೇಳಿ ಕರೀತಾರೆ ಇದನ್ನು. ಕೋಣದ ಕಲ್ಲು ಅಜ್ಜಯ್ಯಗೆ ಕೂಡ ಒಂದು ಕೋಣ ವಾಹನ ಇದೆ, ಅದಕ್ಕೋಸ್ಕರ ಇದನ್ನ ಕೋಣದ ಕಲ್ಲು ಅಜ್ಜಯ್ಯ ಅಂತ ಕರೀತಾರೆ. ಇಲ್ಲಿ ಏನಂತ ಅಂದರೆ ಒಂದು ನಿಧಿ ಇದೆ. ಅಂದರೆ ನನ್ನ ಪಕ್ಕ ಹೇಳ್ತಾ ಇಲ್ಲ, ಅಂದರೆ ಹಿಂದಿನಿಂದ ಬಂದಂತಹ ವಾಡಿಕೆ, ಹಿಂದಿನ ಪುರಾತನ ನಮ್ಮ ಅಜ್ಜ, ಅವ್ರ ಅಜ್ಜ, ಅವ್ರ ಅಜ್ಜ, ಮುತ್ತಾತ, ತಾತ ಅವ್ರ ಕಾಲದಿಂದನೂ ಹೇಳ್ಕೊಂಬಂದಿರೋದು ಮತ್ತು ಪೂಜಿಸ್ಕೊಂಡು ಬಂದಿರೋದು ಅದೇ ಥರ. ಹಾಗಾಗಿ ಇಲ್ಲಿ ಒಂದು ನಿಧಿ ಇದೆ ಅನ್ನೋದು ಒಂದು ನಂಬಿಕೆ. ಆ ನಿಧಿಯನ್ನು ಅಂದರೆ ಕೊಪ್ಪರಿಗೆ ಬಂಗಾರ ಇದೆಯಂತೆ ಇಲ್ಲಿ. ಆ ನಿಧಿಯನ್ನು ಮಾಟಗಾರರು ಇರ್ತಾರಲ್ವ, ಗಾಣಿಗರು ಅಂತ ಕರೀತಾರೆ ಅಥವಾ ಮಾಟ ಮಾಡೋರು, ಆ ಸಮಯದಿಂದನೂ ಕೂಡ ಇಲ್ಲಿ ಕದಿಬೇಕು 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 ಅಂತ ಹೇಳಿ ಮಾತಾಡ್ಕೊಂತಾನೆ ಬರ್ತಾಯಿದ್ರು. ಕದಿಬೇಕು ಅಂತ ಹೇಳಿ ಅಂಜನ ಹಾಕಿ ನೋಡೋದು ಅಂತ ಹೇಳ್ತಾರೆ, ಎಲೆಯಲ್ಲಿ ಅಂಜನ ಹಾಕಿ ನೋಡೋದು ಅಂತ ಹೇಳ್ತಾರೆ. ಆವಾಗ ಕೋಣ ಎಲ್ಲೋ ಮೇಯಕ್ಕೆ ಹೋಗಿದೆ ಅನ್ನೋ ಸಂದರ್ಭದಲ್ಲಿ ಒಂದು 4-5 ಜನ ಕೊಪ್ಪರಿಗೆ ಬಂಗಾರನ ಕದಿಬೇಕು ಅಂತ ಮಾಟ ಮಂತ್ರ ಮಾಡ್ಕೊಂಡು ಬಂದ ಸಮಯದಲ್ಲಿ ಅದು ಕೋಣಕ್ಕೆ ಮೇಯಕ್ಕೆ ಹೋಗಿರೋ, ಅಂದರೆ ಬೇರೆ ಕಡೆ ಹುಲ್ಲನ್ನು ಸೊಪ್ಪನ್ನು ತಿನ್ನಕ್ಕೆ ಹೋಗಿರೋ ಕೋಣಕ್ಕೆ ಗೊತ್ತಾಗಿ ಅದು ಬಂದು ಅವ್ರನ್ನೆಲ್ಲರೂ ಹೊಡೆದು ಓಡಿಸಿ, ಅಂದರೆ ಓಡಿಸುತ್ತೆ. ಅದು ಕತೆ ಇರೋದು. ಆ ಕೋಣ ಇದು ಈ ಸುತ್ತ ಈ ಏನು ಕ್ಷೇತ್ರ ಇದೆಯೋ, ಈ ಕೋಣದ ಕಲ್ಲಿನ ಅಜ್ಜಯ್ಯಗೆ ಸಂಬಂಧಪಟ್ಟಿರೋ ಏನು ಕ್ಷೇತ್ರ ಇದೆಯೋ ಅದನ್ನೆಲ್ಲ ಕೋಣನ ಈಗಲೂ ಕೂಡ ಕಾಯ್ತಾ ಬರ್ತಾ ಇದೆ ಅನ್ನೋದು ಒಂದು ವಾಡಿಕೆ. ಮತ್ತೇನಂತ ಅಂದರೆ ಇವಾಗ ಇದು ಆ ಬಂಗಾರನ ಕದಿಬೇಕು ಅಂತ ಅಂದರೆ ಆ ಹಿಂದಿನಿಂದನೂ ಹೇಳ್ಕೊಂಡು ಬಂದಿರೋದು. ಇಲ್ಲಿ ಆ ಕೋಣ ಇದೆಯಲ್ಲ, ಆ ಕೋಣ ನೀರು ಕುಡಿಯೋದಕ್ಕೋಸ್ಕರ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೋದು. ಅರ್ಧ ಕಿಲೋಮೀಟ್ರ್ ಹಿಂಗೆ ಕಾಡ್ದಾರಲ್ಲೇ ಹೋದರೆ ಅಲ್ಲೊಂದು ಕೆರೆ ಇದೆ, ಸಣ್ಣ ಕೆರೆ ಇದೆ. ಅದು ಕೋಣದ ಕೆರೆ ಅಂತ ಹೇಳಿ ಕರೀತಾರೆ, ಕೋಣದ ಕೆರೆ ಅಂತ. ಕೋಣ, ಇಲ್ಲಿನ ಕೋಣ ಇದೆಯಲ್ಲ ದೇವರು, ಅಲ್ಲಿ ನೀರು ಕುಡಿಯೋದಕ್ಕೋಸ್ಕರ ಹೋಗುತ್ತೆ, ಮೇಯೋದಕ್ಕೋಸ್ಕರ ಹೋಗುತ್ತೆ. ಕೋಣ ಅಂತ ಇದು ಕೋಣದ ಕೆರೆ ಅಂತ ಹೇಳಿ ಕರೀತಾರೆ. ಅಲ್ಲಿ ಹೋಗಿ ನೀರು ಕುಡಿಯುತ್ತೆ ಅದು. ಇಲ್ಲಿ ಇವಾಗ ಈ ಬಂಗಾರ ಏನು ಕದಿಬೇಕು ಅಂತ ಇದ್ರಲ್ವ, ಅವ್ರು ಹೇಳ್ಕೊಂಡ್ ಬಂದಿರೋದು ನಮ್ಮ ತಾತ ಮುತ್ತಾತರಿಗೆ ಗೊತ್ತಿರೋದು. ಕುರಿಯನ್ನ ಅಥವಾ ಕೋಣವನ್ನ ಬಲಿ ಕೊಡಬೇಕು. ಇಲ್ಲಿ ಕೋಣದ ಕಲ್ಲು ಅಜ್ಜಯ್ಯನಿಗೆ ಬಲಿ ಕೊಡಬೇಕು. ಆ ಬಲಿ ಕೊಡ್ತಾರಲ್ವಾ, ಎಷ್ಟು ಸಾವಿರಾರು ಕುರಿ ಬೇಕಾಗ್ಬೋದು ಅಂದರೆ, ಇಲ್ಲಿ ಕುರಿಯನ್ನ ಇಲ್ಲಿ ಕಡ್ದು ರಕ್ತ ಏನು ಚೆಲ್ಲತ್ತೋ ಈ ರಕ್ತ ಹರಿದು ಆ ಕೆರೆಗೆ ಹೋಗಿ ಮುಟ್ಟಬೇಕು. ಆ ಕೋಣದ ಕೆರೆ ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗತ್ತೆ. ಅಲ್ಲಿಗೆ ಹೋಗಿ ಆ ರಕ್ತ ಆ ನೀರಿಗೆ ಸೇರಬೇಕು. ಅಷ್ಟು ಕುರಿಗಳನ್ನ ಕರೆದು ಆ ರಕ್ತವನ್ನು ಹರಿಸ್ಬೇಕು. ಆವಾಗ ಮಾತ್ರ ಕೊಪ್ಪರಿಗೆ ಎಲ್ಲಿದೆ ಈ ಕ್ಷೇತ್ರದಲ್ಲಿ ಅದು ತನ್ನೊಟ್ಟಿಗೆ ತಾನೇ ಎದ್ದೇಳುತ್ತೆ. ಆವಾಗ ಅವರಿಗೆ ಬಂಗಾರ ಸಿಗತ್ತೆ ಅಂತ ಹೇಳಿ ಆ ಗಾಡಿಗರು ಅಥವಾ ಮಾಟಗಾರ ಏನಿರ್ತಾರೆ ಅವರು ಹೇಳಿಕೊಂಡು ಬಂದಂಥ ಮಾತುಗಳಿವು. ಇವಾಗ ನಿಮ್ಗೆ ಇದಿಷ್ಟನ್ನು ನಾನು ತೋರಿಸಿದೆ ಅಲ್ವಾ. ಇವಾಗ ಅಲ್ಲಿ ಕೆರೆ ಎಲ್ಲಿದೆ, ಇದೇ ಕಾಡ್ದಾರಲ್ಲೇ ನಾವು ಕೂಡ ಹೋಗೋಣ. ಆ ಕೆರೆ ಬಗ್ಗೆನೂ ಹೇಳ್ತೀನಿ. ಮತ್ತೊಂದು ವಿಚಾರ ಏನಂತಂದರೆ, ಇದೇ ಥರ ವಿಷಯಗಳು, ಸ್ಟೋರಿಗಳು, ಕತೆಗಳು ಹಿಂದಿನಿಂದ ತಲೆಮಾರುಗಳಿಂದನೂ ಕೂಡ ನಿಮ್ಮ ಊರಲ್ಲೂ ಕೂಡ ಯಾರಾದರೂ ಹೇಳ್ಕೊತ ಬಂದಿರ್ತಾರೆ, ಅಥವಾ ನಿಮ್ಮೂರಲ್ಲೂ ಇದೇ ಥರ ದೇವರುಗಳು ಇರ್ಬೋದು. ಇದ್ದವರು ಕಮೆಂಟ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಬನ್ನಿ, ಇವಾಗ ನಾವು ಕೆರೆಯನ್ನು ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂಬರೋಣ.
ಡಾಕ್ಟರ್ ಸೇಮ್ ಇದೆ ಮೊಬೈಲಲ್ಲೇ ವಿಡಿಯೋ ಮಾಡ್ತಾರಾ?
ಗೋಪ್ರೋ ಇರುತ್ತೆ ಅವ್ರ ಹತ್ರ, ಗೋಪ್ರೋ ಇದೆ, ಕ್ಯಾಮ್ರಾ ಇದೆ ಅವ್ರ ಹತ್ರ.
ಸ್ನೇಹಿತರೆ, ವಿಡಿಯೋನ ಒಂಚೂರು ಕ್ರಾಪ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದು ಕೊಡ್ತೀನಿ ನೋಡಿ ಅಷ್ಟೇ.
ಸ್ನೇಹಿತರೆ, ನಾವು ಇವಾಗ ಈ ದಾರಿಯಲ್ಲೇ ಹೋಗಿ ದೇವರನ್ನ ನೋಡಾಗಿದೆ. ಇವಾಗ ಇಲ್ಲಿ ಒಂದು ದಾರಿ ಇದೆ, ಕಾಲ್ ದಾರಿ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಕಾಲ್ ದಾರಿಯಿಂದ ನಾವು ಹೋಗೋಣ ಬನ್ನಿ.
ವಿಡಿಯೋ ಬೇಕಾದ್ರೆ ನಾನು ಪಾಸ್ ಮಾಡಲ್ಲ, ಏನೂ ಇಲ್ಲ, ಹಿಂಗೆ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ತೀನಿ. ಬೇಕಾದರೆ ಬೈಕಲ್ಲಿ ಮೀಟ್ರ್ ಕೂಡ ತೋರಿಸ್ತೀನಿ. ಬೇಕಾದ್ರೆ ಒಂದು 500 ಮೀಟ್ರ್ ಅಂತೂ ಆಗೇ ಆಗುತ್ತೆ, ಅಂದರೆ ಅರ್ಧ ಕಿಲೋಮೀಟರ್ ಆಗುತ್ತೆ ಆ ಕೆರೆಗೆ. ಇವಾಗ ನಾವು ಹೋಗ್ತಾ ಇದ್ದೀವಿ, ಅದೇ ಈ ಕಾಲ್ದಾರಿಯಲ್ಲೇ ಹೋಗ್ತಾ ಇದ್ದೀವಿ, ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ ಯಾವ ಥರ ಅಂದರೆ ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ನಂಬ್ತೀನಿ. ಯಾಕಂದರೆ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಮತ್ತು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಹೇಳ್ತಾ ಬಂದಿದ್ದಾರೆ, ಅದಕ್ಕೋಸ್ಕರ ನಂಬಲೇಬೇಕು. ಹಾಗಾಗಿ ನಂಬಲೇಬೇಕಾಗತ್ತೆ. ವಿಜ್ಞಾನಿಗಳೇ ನಂಬ್ತಾರಂತೆ. ಆ ಚಂದ್ರಯಾನ ಉಡಾವಣೆ ಮಾಡಬೇಕಾದ್ರೆ, ಚಂದ್ರಯಾನಕ್ಕೆ ಏನು ರಾಕೆಟ್ ಹಾರಿಸ್ತೀವಲ್ಲ ಆ ಟೈಮಲ್ಲಿ ಏನೋ ಒಂದು ಪೂಜೆ ಮಾಡಬೇಕಾದ್ರೆ ಪೂಜೆ ಮಾಡೇ ರಾಕೆಟ್ ಹಾರಿಸ್ತಾರಂತ. ಇನ್ನು ನಾವು ನಂಬಲ್ವಾ? ಸೈನ್ಸೇ ನಂಬಿರ್ಬೇಕಾದ್ರೆ ನಾವು ನಂಬಲೇಬೇಕಾಗಿರತ್ತೆ ಅಲ್ವಾ? ಬನ್ನಿ, ಇಲ್ಲೇ ಕೆರೆ ಬಂತು, ಹೋಗೋಣ. ಇಲ್ಲಿಂದ ಹೋಗ್ಬಿಟ್ಟು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ. ಹೊಡಿ ಹೊಡಿ. ಇಲ್ಲಿ ದಾರಿ ಸಿಕ್ತು ಇವಾಗ. ದಾರಿ ಕೆರೆ ಬಂದ್ಬಿಟ್ಟು ಅಲ್ಲೇ ಇದೆ. ಅಲ್ಲಿ ಅಷ್ಟು ಹರ್ಷ ಮಾತಾಡೋಡಿಲ್ಲ, ನಾ ಕಟ್ ಮಾಡ್ಕೊಂತೀನಿ. ಇವಾಗ ನೀನು ಯೋಚನೆ ಮಾಡು, ಅಲ್ಲಿಂದ ಇವಾಗ ಇಲ್ಲಿಗೆ ಅರ್ಧ ಕಿಲೋಮೀಟರ್ ಅಂತೂ ಆಗುತ್ತೆ ಕರೆಕ್ಟ್. 500 ಮೀಟರ್ ಜಾಸ್ತಿನೇ ಆಗುತ್ತೆ ಬಿಡು. ಇವಾಗ ಎಷ್ಟು ಕುರಿ ಅಥವಾ ಒಂದು ಕ್ವಾಣ ಬಲಿ ಕೊಡ್ತಾವ ಅಂದ್ರೆ ಎಷ್ಟು ಕುರಿ ಬೇಕಾಗ್ಬೋದು ಮಗ ಇಲ್ಲಿಗೆ ರಕ್ತ ಹರ್ಸಕ್ಕೆ?
ಒಂದೇ ಕುರಿ ಸಾಕು ಮಳೆಗಾಲದಾಗ, ಒಂದೇ ಕುರಿ ಸಾಕು ಮಳೆಗಾಲದಾಗ.
ಹಾ, ಮಳೆಗಾಲದಾಗೆ ಅಲ್ಲ, ಮಳೆಗಾಲದಾಗ ಕಡಿಯೋದಲ್ಲ ಯಪ್ಪ. ಇಲ್ಲಿ ಕೋಣದ ಕೆರೆ ಬಂತು ಇವಾಗ.
ಯಾವೇನು
ಸೈಡ್ ತೋರಿಸ್ತೀನಿ ನಾನು ನಿಮ್ಗೆ ಸ್ನೇಹಿತರೆ.
ಈ ಗಾಳಿ.
ಇದಕ್ಕೆ ಕೋಣದ ಕೆರೆ ಅಂತ ಹೇಳಿ ಕರೀತಾರೆ. ಮಳೆಗಾಲದಲ್ಲಿ ಫುಲ್ ತುಂಬಿರುತ್ತೆ, ಇವಾಗಲೂ ತುಂಬಿದೆ. ಇಲ್ಲ ನಿಲ್ಸಿ, ಸಾಕು ಸ್ನೇಹಿತರೆ. ಬಂದ್ವಿ ಇವಾಗ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. ಯಾಕೆ ವಿಡಿಯೋನ ಕ್ರಾಪ್ ಮಾಡ್ತಾ ಇಲ್ಲ, ಕಟ್ ಮಾಡ್ತಾ ಇಲ್ಲ ಅಂತ ಅಂದರೆ ನಂಬಿಕೆ ಬರಬೇಕಲ್ವಾ, ನಾನು ಮಾಡಿರೋ ಸುಳ್ಳ ನಿಜನ ಅಂತ. ಅದಕ್ಕೋಸ್ಕರ ನೋಡಿ, ಇದೇ ಕೆರೆ ಕೋಣದ ಕೆರೆ ಅಂತ ಹೇಳಿ ಕರೀತಾರೆ. ಕೆರೆ ಇವಾಗ ಅದೇ ಬೇಸಿಗೆ ಅಲ್ವಾ, ಬತ್ತಿದೆ ಸ್ವಲ್ಪ. ಅವನೇ ನನ್ನ ಫ್ರೆಂಡು. ಹೂವೆಲ್ಲ ಬಿಟ್ಟಿದೆ ಕೆರೆಯಲ್ಲಿ. ಈ ಕೆರೆ ನೋಡ್ರಪ್ಪ, ಇದೇ ಕೆರೆನ ನಮ್ಮೂರಲ್ಲಿ ಕೋಣದ ಕೆರೆ ಅಂತ ಕರೀತಾರೆ. ಅದೇ ಕೋಣದ ಕಲ್ಲು ಅಜ್ಜಯ್ಯನ ವಾಹನ ಏನಿದೆ ಅದು ಬಂದು ಇಲ್ಲಿ ಕುಡಿಬೇಕಾಗಿರೋದಕ್ಕೋಸ್ಕರ ಇದು ಕೆರೆ ಕೋಣದ ಕಲ್ಲು ಅಜ್ಜಯ್ಯನ ಕೆರೆ ಅಂತ ಕರೀತಾರೆ.
ನಿಮ್ಮೂರಲ್ಲೂ ಇದೇ ಥರ ವಿಷಯ ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.